ಬಾರೆಹಣ್ಣು, ಬೋರೆಹಣ್ಣು, ಯರದೆ ಹಣ್ಣು, ಯಲಚಿಹಣ್ಣು, ಬುಗುರಿ ಹಣ್ಣು ಹೀಗೆ ಆಯಾ ಪ್ರದೇಶದ ಭಾಷೆಯ ಸೊಗಡಿಗೆ ತಕ್ಕಂತೆ ಕರೆಯುವ ಈ ಕಾಡು ಹಣ್ಣು ಈ ಕಾಲದಲ್ಲಿ ಅಂದರೆ ಈ ಚಳಿಗಾಲದಲ್ಲಿ ಬಯಲು ಸೀಮೆಯಲ್ಲಿ ಹೆಚ್ಚಾಗಿ ಕಂಡುಬರ್ತದೆ. ಮಲೆನಾಡು ಕರಾವಳಿ ಪ್ರದೇಶಕ್ಕಿಂತ ಬಯಲು ಸೀಮೆಯಲ್ಲೇ ಹೆಚ್ಚಾಗಿ ಕಂಡುಬರುವ ಈ ಬಾರೆ ಮರ ಬಂಜರು, ಬರಡು, ಗುಡ್ಡಗಾಡು, ಬರಪೀಡಿತ ಪ್ರದೇಶದಲ್ಲಿ ಸಮೃದ್ಧವಾಗಿ ಬೆಳೀತದೆ. ಈ ವಿಡಿಯೋ ನೋಡುತ್ತಿರುವ ನೀವು ಈ ನಮ್ಮ ಬಯಲು ಸೀಮೆಯ ಹಳ್ಳಿಯ ಪ್ರದೇಶದವರಾಗಿದ್ದರೆ ಈ ಹಣ್ಣನ್ನು ನೋಡಿಯೇ ಇರ್ತೀರಿ, ಅದರ ರುಚಿಯನ್ನು ಸವಿದಿರ್ತೀರಿ. ಹಾಗೆ ಬಯಲು ಸೀಮೆಯ ನಗರ ಪ್ರದೇಶದವರೇನಾದರೂ ನೀವಾಗಿದ್ದರೆ ಈ ಸಣ್ಣ ಪುಟ್ಟ ಅಂಗಡಿಗಳಲ್ಲಿ, ಶಾಲೆಯ ಮುಂದೆ ಅಜ್ಜ ಅಥವಾ ಅಜ್ಜಿ ಪುಟ್ಟಿಗಳಲ್ಲಿ ಈ ಹಣ್ಣನ್ನು ತುಂಬಿಕೊಂಡು ಬಂದು ಮಾರುತ್ತಿದ್ದನ್ನು ನೋಡಿರ್ತೀರಿ. ಕಡಿಮೆ ದುಡ್ಡನ್ನು ಕೊಟ್ಟು ಕೊಂಡು ಅದರ ರುಚಿಯನ್ನು ನೋಡಿರ್ತೀರಿ. ರೈತರ ಹೊಲಗಳ ಬದುಗಳಲ್ಲಿ, ಬೀಳು ಬಿಟ್ಟ ಹೊಲಗಳಲ್ಲಿ ಹೆಚ್ಚಾಗಿ ಕಂಡುಬರುವ ಈ ಬಾರೆ ಮರಗಳಲ್ಲಿ ಈ ದೀಪಾವಳಿ ಕಳೆದಿದ್ದಂತೆ ಹೂವು, ಹಣ್ಣು, ಕಾಯಿ ಎಲ್ಲ ಕಾಣಲಿಕ್ಕೆ ಶುರುವಾಗ್ತದೆ. ಹೌದು, ಈ ಬಾರೆಹಣ್ಣು ಸರ್ವ ಋತುಗಳಲ್ಲೂ ಸಿಗುವುದಿಲ್ಲ. ಋತುಮಾನಕ್ಕೆ ತಕ್ಕಂತೆ ಬಿಡುವಂತಹ ಹಣ್ಣಾಗಿದ್ದು ಕಾಲಕ್ಕೆ ತಕ್ಕಂತೆ ಕಾಡು ಹಣ್ಣುಗಳನ್ನು ತಿನ್ನಬೇಕು ಅಂತೇಳಿ ಹಿರಿಯರು ಹೇಳ್ತಾರೆ. ಕಾಲಕ್ಕೆ ತಕ್ಕಂತೆ ಸಿಗುವ ಈ ಬಾರೆಹಣ್ಣನ್ನು ತಿನ್ನೋದ್ರಿಂದ ನೀವು ತಪ್ಪಿಸ್ಕೊಳ್ಬಾರ್ದು, ಯಾಕೆಂದರೆ ಇದರಿಂದ ಅನೇಕ ಆರೋಗ್ಯಕರ ಪ್ರಯೋಜನಗಳಿವೆ ಅಂತೇಳಿ ತಜ್ಞರು ಕೂಡ ಹೇಳ್ತಾರೆ. ಯಾಕಾಗಿ ತಜ್ಞರು ಈ ಹಣ್ಣನ್ನು ತಿನ್ನಲೇಬೇಕಪ್ಪ ಅಂತ ಹೇಳ್ತಾರೆ ಅಂದರೆ, ಈ ಬಾರೆಹಣ್ಣುಗಳಲ್ಲಿ ಎ, ಬಿ, ಸಿ ವಿಟಮಿನ್ನು ಹೆಚ್ಚಾಗಿರ್ತದೆ. ಹಾಗೆ ಕ್ಯಾಲ್ಸಿಯಮ್ಮು, ರಂಜಕ, ಕಬ್ಬಿಣ, ಮ್ಯಾಗ್ನೀಷಿಯಮ್ಮು ಹೇರಳವಾಗಿರ್ತದೆ. ಇಷ್ಟಲ್ಲದೇ ನೀರಿನಂಶ ಮತ್ತು ನಾರಿನಂಶ ಹೆಚ್ಚಾಗಿರೋದ್ರಿಂದ ಇದು ದೇಹಕ್ಕೆ ಶಕ್ತಿ ಒದಗಿಸ್ತದೆ ಅಂತಲೂ ಕೂಡ ತಜ್ಞರು ಹೇಳ್ತಾರೆ. ಆದ್ದರಿಂದಲೇ ಇದರ ರುಚಿ ಮತ್ತು ಇದರ ಆರೋಗ್ಯಕರ ಪ್ರಯೋಜನಗಳನ್ನು ತಿಳ್ಕೊಂಡವರು ಪ್ರತಿ ವರ್ಷ ಆಯಾ ಕಾಲಕ್ಕೆ ತಕ್ಕಂತೆ ತಪ್ಪದೇ ಈ ಮರವನ್ನು ಬಂದರೆ ಬಾರೆ ಮರವನ್ನು ಹುಡುಕಿಕೊಂಡು ಹೋಗಿ ಒಮ್ಮೆಯಾದರೂ ಈ ಹಣ್ಣನ್ನು ತಿಂತಾರೆ. ಅಪ್ಪಟ ಭಾರತದ ಮೂಲದ ಮರವೇ ಆಗಿರುವ ಈ ಬಾರೆಹಣ್ಣು ಪುರಾಣ ಪ್ರಸಿದ್ಧಿ ಕೂಡ ಪಡೆದಿದೆ. ಅಂದರೆ ರಾಮ, ತ್ರೇತಾಯುಗದ ರಾಮನಿಗೆ ಅತ್ಯಂತ ಪ್ರಿಯವಾದ ಹಣ್ಣು ಈ ಬಾರೆಹಣ್ಣಾಗಿತ್ತು ಅಂತ ಹೇಳ್ತಾರೆ. ಆದ್ದರಿಂದಲೇ ಈ ರಾಮನ ವನವಾಸದ ಕಾಲದಲ್ಲಿ, ಅಂದರೆ ಕಾಡುವಾಸಿಯಾಗಿದ್ದಂತಹ ಕಾಲದಲ್ಲಿ ರಾಮನ ಬರುವಿಕೆಗಾಗಿ ಹಂಬಲಿಸುತ್ತಿದ್ದಂತಹ ಶಬರಿ ಶಬರಿ ಈ ಬಾರೆಹಣ್ಣುಗಳನ್ನು ಕಿತ್ತು ಕಿತ್ತು ಅದರ ರುಚಿಯನ್ನು ನೋಡಿ ಅದನ್ನು ಆಯ್ದುಕೊಂಡು ಬಂದು ಅವಳು ತಿಂದ ಹಣ್ಣನ್ನೇ ರಾಮನಿಗೆ ಕೊಡ್ತಾಳೆ ಅಂತಲೂ ಕೂಡ ಹೇಳ್ತಾರೆ. ಆದ್ದರಿಂದ ಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಈ ಮರಕ್ಕಿದೆ ಅಂತಲೂ ಕೂಡ ಹೇಳ್ತಾರೆ. ಈ ಬಾರೆಹಣ್ಣಿನಲ್ಲಿ ಈಚೆಗೆ ಹೈಬ್ರಿಡ್ ತಳಿಗಳು ಅನೇಕ ಬಂದಿದ್ದಾವೆ. ಹೀಗಾಗಿ ಇದನ್ನು ತೋಟಗಾರಿಕೆ ಬೆಳೆಯನ್ನಾಗಿಯೂ ಕೂಡ ಅಭಿವೃದ್ಧಿಪಡಿಸಿ ಬೆಳೀತಿದ್ದಾರೆ. ಅಂದರೆ ಈ ಈ ಹೈಬ್ರಿಡ್ ತಳಿಯ ಹಣ್ಣುಗಳು ಹೆಚ್ಚು ರುಚಿಯಾಗಿರ್ತವೆ, ಸಿಹಿಯಾಗಿರ್ತವೆ. ಆದರೆ ಈ ಬಾರೆಹಣ್ಣು ಕೊಂಚ ಹುಳಿಯಾಗಿರ್ತದೆ. ಅಂದರೆ ಹುಳಿ ಅಂದರೆ ಎಲ್ಲ ಮರಗಳ ಜವಾರಿ ತಳಿಯ ಎಲ್ಲ ಮರಗಳು ಕೂಡ ಹಣ್ಣುಗಳು ಹುಳಿಯಾಗಿರ್ತವೆ ಅಂತಲ್ಲ, ಕೆಲವು ಹೆಚ್ಚು ಹುಳಿಯಾಗಿರ್ತವೆ, ಕೆಲವು ಸಿಹಿಯಾಗಿರ್ತವೆ. ಹೀಗೆ ನಾನಾ ರೀತಿಯಲ್ಲಿ ಇವುಗಳಲ್ಲೂ ಕೂಡ ಈ ಅಂದರೆ ಈ ಕಾಡು ಬಾರೆನಲ್ಲೂ ಕೂಡ ವಿಭಿನ್ನ ರುಚಿಗಳು ಇರೋದನ್ನು ನಾವು ನೋಡ್ಬೋದಾಗಿದೆ.
ಈ ರಾತಿ ಬಾರೆಹಣ್ಣು ಅಂಬುವು ಈ ಹಿಂದಿನ ಕಾಲದಿಂದಲೂ ಪೂರಾ ಬಂದಿರೋ ಸರ್. ಇವು ಅನೇಕ ಇದರಲ್ಲಿ
ಎಂತ ಬಾರೆಹಣ್ಣು?
ರಾತಿ ಬಾರೆಹಣ್ಣು ಅಂತ, ರಾತಿ ಬಾರೆಹಣ್ಣು ಅಂತೀವು.
ಹ್ಞೂ ಹ್ಞೂ ಹ್ಞೂ
ಈ ಆದಿಕ ಆಧುನಿಕ ಹಿಂದಿನ ಕಾಲದಿಂದಲೂ ಮಹಾ ಮುನಿಗಳು ಋಷಿಗಳು ಆಗಿನ ಕಾಲದಲ್ಲಿ ಇಂಥವು ಇವು ಮತ್ತು ನೇರಳು, ಜಮ್ಮಿ ನೇರಳು, ಗಂಗೆ ನೇರಳು ಅಂತಂತ ಇರ್ತಾವಲ್ಲ, ಇವು ಜವಾರಿ ತಳಿ ಸರ್ ಆಗಿನ ಕಾಲದಲ್ಲಿ.
ಹ್ಞೂ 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 ಹ್ಞೂ
ಹ್ಞೂ ಇವು ಇವನ್ನ ಆಗಿನ ಕಾಲದಲ್ಲಿ ಇಂಥವನ್ನ ತಿಂದು ವರ್ಷ ಉದ್ದ ಕೂಡ ಅವರು ಇವು ಪ್ರಾಯರಾಗಿರ್ತಾರೆ ಸರ್ ಅವರು.
ಹ್ಞೂ ಹಾಂ ಹ್ಞೂ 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 ಹ್ಞೂ.
ಆಗಿನ ಕಾಲದ ಮಹಾಮುನಿಗಳು. ಹ್ಞೂ ಇವು ಒಳ್ಳೆ ಶ್ರೇಷ್ಠವಾದ ವಿಟಮಿನ್ ಇರ್ತತೆ.
ಈ ಬಾರೆ ಮರದ ಹಣ್ಣು ತಿನ್ನಲಿಕ್ಕೆ ಪ್ರಯೋಜನಕಾರಿಯಾಗಿರುವಂತೆಯೇ ಈ ಮರದ ಕಟ್ಟಿಗೆ ಕೂಡ ಉಪಯೋಗಕ್ಕೆ ಬರ್ತದೆ. ಅಂದರೆ ಈ ಮರದ ಕಟ್ಟಿಗೆಯಿಂದ ರೈತ ಕಸುಬಿಗೆ ಬೇಕಾದಂತಹ ಕೂರ್ಗೆ, ಕುಂಟೆ, ನೊಗ ತಯಾರಿಸಲಿಕ್ಕೆ ಬಳಸ್ತಾರೆ. ಹಾಗೆ ಮೇಜು ಕುರ್ಚಿ ತಯಾರಿಸಲಿಕ್ಕೆ ಕೂಡ ಬಳಸ್ತಾರೆ. ಯಾಕೆಂದರೆ ಈ ಮರ ಹೆಚ್ಚು ಗಟ್ಟಿಯಾಗಿದ್ದು ಹುಳ ಆಡೋದಿಲ್ಲ, ಅಂದರೆ ಹುಳ ಕಡಿದು ಅದು ಬೇಗ ತುಂಡಾಗೋದಿಲ್ಲ. ಇಷ್ಟೊಂದು ಉಪಯೋಗಿಯಾಗಿರುವ ಈ ಬಾರೆಹಣ್ಣಿನ ಮರಕ್ಕೆ ನೀವೊಂದು ಲೈಕ್ ಕೊಡಿ. ಹಾಗೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗನ್ಸಿದ್ದನ್ನು ಕಾಮೆಂಟ್ ಮಾಡಿ. ನಮಸ್ತೆ.